ಸ್ನೇಹಿತರೆ ನಮಸ್ತೆ. ನಿಮಗೆ ವಾಟ್ಸಪ್ ಮೂಲಕ ಈ ರೀತಿಯ ಲಿಂಕ್ ಬಂದಿರ್ಬೋದು. ಅಸ್ತ್ರ ಗೋಲ್ಡ್ ಆ್ಯಂಡ್ ಡೈಮಂಡ್ ಅಂತೇಳಿ ಬರೆದು ಅದರ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ಬೋದು. ಸೊ ನೀವು ಕೂಡ ಅಸ್ತ್ರ ಗೋಲ್ಡ್ ಆ್ಯಂಡ್ ಡೈಮಂಡ್ ಜ್ಯುವೆಲ್ಲರಿಯಲ್ಲಿ ಅಕೌಂಟ್ ಮಾಡಿ ಸೇವಿಂಗ್ಸ್ ಮಾಡಬೇಕು ಅಂತ ಇದ್ದರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅಕೌಂಟನ್ನು ನೀವೇ ಓಪನ್ ಮಾಡ್ಕೊಳ್ಬೋದು. ಸೊ ಅಥವಾ ಈ ಎ ಪಿ ಕೆ ಆ್ಯಪ್ ಮೂಲಕ ನೀವು ಪೇಮೆಂಟ್ ಮಾಡ್ಬೋದು. ಸೊ ನಿಮಗೆ ಈ ರೀತಿಯ ಮೆಸೇಜ್ ಬಂದರೆ ನೀವು ಈ ಆ್ಯಪನ್ನು ಇದರಲ್ಲಿ ಬರೆದಿದ್ದಾರೆ ನೋಡಿ, ಅಸ್ತ್ರ ಗ್ರೂಪ್ ಅಂತೇಳಿ ಬರೆದಿದ್ದಾರೆ. ಇದನ್ನು ಸರಿಯಾಗಿ ನೋಡಿಕೊಳ್ಬೇಕು. ಎಲ್ಲ ಎ ಪಿ ಕೆ ಫೈಲನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಅಸ್ತ್ರ ಗ್ರೂಪ್ ಅಂತ ಇದ್ದರೆ ಮಾತ್ರ ಡೌನ್ಲೋಡ್ ಮಾಡ್ಕೊಳ್ಳಿ ಎ ಪಿ ಕೆ ಫೈಲ್ ಅಂತೇಳಿ. ಸೊ ಇದು ಅಪ್ಲಿಕೇಶನ್. ಓಕೆ, ಇದನ್ನು ಈ ರೀತಿ ಡೌನ್ಲೋಡ್ ಮಾಡ್ಬೋದು. ಡೌನ್ಲೋಡ್ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿಕೊಟ್ಟು ಇನ್ಸ್ಟಾಲ್ ಆಗುತ್ತೆ. ಓಕೆ, ಇನ್ಸ್ಟಾಲ್ ಆದ ನಂತರ ಇಲ್ಲಿ ಓಪನ್ ಅಂತ ಇದೆ ನೋಡಿ, ಇಲ್ಲಿ ಅಸ್ತ್ರ ಅಂತ ಬರೆದಿದ್ದಾರೆ, ಇಲ್ಲಿ ಓಪನ್ ಅಂತ ಇದೆ. ಓಕೆ, ಈ ಓಪನ್ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ನಿಮಗೆ ಅಸ್ತ್ರದ್ದು ಆ್ಯಪ್ ಓಪನ್ ಆಗುತ್ತೆ. ಈಗ ನೀವು A P K file op download ಮಾಡಿದ್ದೀರಲ್ವ, ಅದು ಎಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಈ ರೀತಿ ನಿಮ್ಮ ಹೋಮ್ ಸ್ಕ್ರೀನ್ ಮೇಲೆ ಈ ರೀತಿ ಕಾಣುತ್ತೆ, ಸರಿಯಾ? ಇದನ್ನು ಈ ರೀತಿ ಓಪನ್ ಮಾಡಿದರೆ ಆಯಿತು. ಆವಾಗ ನಿಮಗೆ ಈ ರೀತಿಯ ಪೇಜ್ ಓಪನ್ ಆಗುತ್ತೆ, ಸರಿಯಾ? ನಿಮಗೆ ಎ ಪಿ ಕೆ ಫೈಲ್ ಅಥವಾ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕಿಲ್ಲ, ನೇರವಾಗಿ ನೀವು ಲಿಂಕ್ ಮೂಲಕವೇ ಜಾಯ್ನ್ ಆಗ್ತೀರಾ ಅಂತ ಹೇಳಿದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಮೂರು ಆಯ್ಕೆಗಳು ಸಿಗುತ್ತೆ. ಅಲ್ಲಿ ನಿಮಗೆ ಎ ಪಿ ಕೆ ಫೈಲ್ ನಿಮ್ಮ ಮೊಬೈಲಲ್ಲಿ ಇದ್ದರೆ ಈ ರೀತಿಯ ಆಯ್ಕೆ ಬರುತ್ತೆ, ನಿಮಗೆ ಅಸ್ತ್ರ ಅಂತೇಳಿ ಬರುತ್ತೆ. ಅಥವಾ ನೀವು ಗೂಗಲ್ ಕ್ರೋಮ್ ಅಥವಾ ಗೂಗಲ್ ಮೂಲಕ ನೀವು ಓಪನ್ ಮಾಡ್ಕೊಳ್ಬೋದು. ಈ ರೀತಿ ನೀವು ಲಿಂಕ್ ಮೂಲಕ ಓಪನ್ ಮಾಡಿದಾಗ ನಿಮಗೆ ಈ ರೀತಿ ಪೇಜ್ ಕಾಣುತ್ತೆ. ಈ ಪೇಜಲ್ಲಿ ನೀವು ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ಬೋದು. ಕನ್ನಡ ಬೇಕಾದರೆ ಕನ್ನಡ, ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷ್. ಸೊ ಇಲ್ಲಿ ನಿಮಗೆ ಮೊದಲಿಗೆ ನಿಮ್ಮ ಹೆಸರನ್ನು ಹಾಕ್ಕೊಳ್ಬೇಕು, ನಂತರ ಮೊಬೈಲ್ ನಂಬರ್ ಹಾಕ್ಕೊಳ್ಬೇಕು, ಆ ನಂತರ ನೀವು ಸೆಂಡ್ ಒ ಟಿ ಪಿಯನ್ನು ಕೊಡಬೇಕು. ಸೆಂಡ್ ಒ ಟಿ ಪಿ ಕೊಟ್ಟ ನಂತರ ನಿಮಗೆ ಪಾಸ್ವರ್ಡ್ ಬೇಕಾದರೆ ಪಾಸ್ವರ್ಡ್ ಇದು ಆಯ್ಕೆ ಕಾಣ ಕಾಣುತ್ತೆ. ಪಾಸ್ವರ್ಡ್ ಬೇಕಾದರೆ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಬೇಕು ಅಥವಾ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. Send O T P click ಮಾಡಿದ ನಂತರ ನಿಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಈ ಎಂಟರ್ ಒ ಟಿ ಪಿ ಅನ್ನುವಂಥ ಜಾಗದಲ್ಲಿ ನೀವು ಹಾಕಬೇಕು, ಸರಿಯಾ? ನೀವು ಒ ಟಿ ಪಿಯನ್ನು ಇಲ್ಲಿ ಬರೆದಾದ ನಂತರ ನಿಮಗೆ ಇಲ್ಲಿ ಕೆಳಗಡೆ ಸ್ಲೈಡ್ ಮಾಡಬೇಕು. ಸ್ಲೈಡ್ ಮಾಡಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. Verify O T P click ಆದ ನಂತರ ನೀವು ನೈಂಟಿ ನೈನ್ ರುಪೀಸ್ ತೊಂಬತ್ತೊಂಬತ್ತು ರೂಪಾಯಿ ಪಾವತಿಯನ್ನು ಮಾಡಲಿಕ್ಕೆ ಇರ್ತದೆ. ಆ ಪಾವತಿಯನ್ನು ನೀವು ಗೂಗಲ್ ಪೇ, ಫೋನ್ಪೇ ಮೂಲಕ ನೀವು ಮಾಡ್ಕೊಳ್ಬೋದು. ಈ ತೊಂಬತ್ತೊಂಬತ್ತು ರೂಪಾಯಿ ಯಾಕೆ ಅಂತೇಳಿದರೆ, ನೀವು ಎಲ್ಲ ಈ ಸೇವಿಂಗ್ಸನ್ನು ನೀವು ಆನ್ಲೈನ್ ಮೂಲಕವೇ ನೋಡ್ಬೋದು, ಪಾವತಿ ಮಾಡ್ಬೋದು. ಈ ವ್ಯವಸ್ಥೆಗೆ ತೊಂಬತ್ತು ತೊಂಬತ್ತೊಂಬತ್ತು ರೂಪಾಯಿ ಪಾವತಿ ಮಾಡಲಿಕ್ಕೆ ಇರ್ತದೆ. ಸೊ ಸೀಸನ್ ಒನ್ನಲ್ಲಿ ಇದಕ್ಕೆ ಮುಂಚೆ ಅಥವಾ ಡಿಸೆಂಬರಲ್ಲಿ ಕೊನೆಗೊಳ್ಳುವಂಥ ಸೀಸನಲ್ಲಿ ಈ ವ್ಯವಸ್ಥೆ ಇರಲಿಲ್ಲ. ನೀವು ಸ್ಕ್ರೀನ್ಶಾಟನ್ನು ವಾಟ್ಸಪ್ ಮೂಲಕ ಕಳಿಸಬೇಕಾಗಿತ್ತು, ನಂತರ ಆಫೀಸಲ್ಲಿ ಅವರು ಆ್ಯಕ್ಟಿವೇಷನ್ ಮಾಡಬೇಕಾಗಿತ್ತು, ನಂತರ ನಿಮ್ಮ ಕಾರ್ಡ್ ನಂಬರನ್ನು ಡ್ರಾಗೆ ಹಾಕ್ತಾಯಿದ್ರು. ಈಗ ವ್ಯವಸ್ಥೆ ನೇರವಾಗಿ ಕೂಡಲೇ ಅದೇ ಕ್ಷಣದಲ್ಲಿ ನಿಮ್ಮ I D activation ಮಾಡುವಂಥ ವ್ಯವಸ್ಥೆ ಆದ್ದರಿಂದ ಅದಕ್ಕೆ ಹೆಚ್ಚುವರಿಯಾಗಿ ನೀವು ತೊಂಬತ್ತೊಂಬತ್ತು ರೂಪಾಯಿಯನ್ನು ಪಾವತಿ ಮಾಡಬೇಕಾಗತ್ತೆ. ಸೊ ಈಗ ನೀವು ಇಲ್ಲಿ ಮಾಡಲಿಕ್ಕೆ ಇರುವಂಥ ಏನಂದರೆ ಮಾಡಲಿಕ್ಕೆ ಇರುವಂಥದ್ದು ಏನಂತ ಹೇಳಿದ್ರೆ, ಗೂಗಲ್ ಪೇಯನ್ನು ಅಥವಾ ಫೋನ್ಪೇಯನ್ನು ಆಯ್ಕೆ ಮಾಡ್ಕೊಳ್ಬೋದು. ಇಲ್ಲಿ ಇಲ್ಲಿ ಫೋನ್ಪೇ ಆಯ್ಕೆ ಮಾಡಿ ಆದ ಅಥವಾ ಫೋ ಗೂಗಲ್ ಪೇ ಆಯ್ಕೆ ಮಾಡಿ ಆದ ನಂತರ ನೀವು ಪಾಸ್ವರ್ಡ್ ಹಾಕಬೇಕು. ಪಾಸ್ವರ್ಡ್ ಹಾಕಿದ ನಂತರ ನಿಮಗೆ ನೈಂಟಿ ನೈನ್ ಪಾವತಿ ಮಾಡಲಿಕ್ಕೆ ಆಯ್ಕೆಯನ್ನು ತೋರಿಸ್ತದೆ. ಸೊ ಅಲ್ಲಿ ನೀವು ಪಾವತಿಯನ್ನು ಮಾಡಬೇಕು. ಯಾವಾಗ ನೀವು ನೈಂಟಿ ನೈನ್ ಪಾವತಿ ಮಾಡ್ತೀರಿ, ಸೊ ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ಕಾರ್ಡ್ ಓಪನ್ ಆಗುತ್ತೆ. ಅಥವಾ ನಿಮಗೆ ನಿಮ್ಮ ಕಾರ್ಡನ್ನು ಅಥವಾ I D ಕಾರ್ಡನ್ನು I ಡಿಯನ್ನು ಅಪ್ಲಿಕೇಶನ್ ತೋರಿಸ್ತದೆ. ನೀವು ಯಾವುದೇ ಇಲ್ಲಿ ಆ್ಯಪನ್ನು ಅಥವಾ ಕ್ಲೋಸ್ ಮಾಡಲಿಕ್ಕೆ ಅಥವಾ ಬ್ಯಾಕ್ ಬರಲಿಕ್ಕೆ ಹೋಗಬಾರ್ದು. ಸೊ ಇಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಾ ಅಂತ ಕೇಳುತ್ತೆ, ಅಥವಾ ಬಿಲ್ ನಿಮಗೆ ಬೇಕಾ ಅಂತ ಕಾಣುತ್ತೆ ಕೇಳುತ್ತೆ. ಸೊ ಬೇಕಾದರೆ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಬೇಡ ಅಂತ ಹೇಳಿದರೆ ಕ್ಯಾನ್ಸಲ್ ಕೊಡ್ಬೋದು. ಇದು ಈ ಬಿಲ್ ತೊಂಬತ್ತೊಂಬತ್ತು ರೂಪಾಯಿ ನೀವು ಪಾವತಿ ಮಾಡಿದ್ದಕ್ಕೆ ಬಿಲ್ ನಿಮಗೆ ಕೊಡ್ತಾರೆ. ಅದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೋದು, ಅಥವಾ ಬೇಡ ಅಂತ ಹೇಳಿದರೆ ಕ್ಯಾನ್ಸಲ್ ಕೊಡ್ಬೋದು. ಮತ್ತು ಇಲ್ಲಿ ಮೇಲ್ಗಡೆ ಕ್ಲೋಸ್ ಬಟನ್ ಇದೆ, ಕ್ಲೋಸ್ ಕೊಟ್ಟರೆ ಆಯಿತು. ಇವಾಗ ನಿಮ್ಮ ಕಾರ್ಡ್ ಕಾಣುತ್ತೆ. ಓಕೆ, ಇಲ್ಲಿ ನೀವು ಕಾರ್ಡ್ ಕಾರ್ಡ್ ಕಾಣುತ್ತೆ. ಈ ಕಾರ್ಡ್ ಕೆಳಗಡೆ ನಂದು ಆಲ್ರೆಡಿ ಅಕೌಂಟ್ ಇರೋದ್ರಿಂದ ಆ ರೀತಿ ಬರ್ತಾ ಇದೆ ಅದು. ಸೊ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಒಂದು ಆಯ್ಕೆ ಇದೆ ನೋಡಿ, ಸ್ಕ್ರೀನಲ್ಲೆಲ್ಲ ಈ ಕೆಳಗಡೆ ಒಂದು ಆಯ್ಕೆ ಇದೆ. ಇದಕ್ಕೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ತೌಸಂಡ್ ರುಪೀಸ್ ಪಾವತಿ ಮಾಡಲಿಕ್ಕೆ ಇರ್ತದೆ. ಇದು ಆ್ಯಕ್ಚುಲಿ ಅಕ್ಟೋಬರ್ ಅಂತ ಕಾಣುತ್ತೆ, ಇದು ನವಂಬರ್ ಅಂತ ಚೇಂಜಸ್ ಆಗಿ ಬರ್ತದೆ ಇನ್ನು, ಅದರ ಬಗ್ಗೆ ಟೆನ್ಷನ್ ಮಾಡೋದು ಬೇಡ. ಇಲ್ಲಿ ನೀವು ಪೇಡ್ ಅಂತ ಕೊಟ್ಟರೆ, ಈ ಪೇಡ್ ಅನ್ನೋಂಥ ಆಯ್ಕೆ ಕೊಟ್ಟರೆ ಪಾವತಿ ಆಗುತ್ತೆ. ಇದು ಆಲ್ರೆಡಿ ನಾನು ಪಾವತಿ ಮಾಡಿದ್ರಿಂದ ಅದು ಓಪನ್ ಆಗ್ತಾಯಿಲ್ಲ. ಈಗ ನಾ ನೆಕ್ಸ್ಟ್ ಮುಂದಿನ ತಿಂಗಳದ್ದು ಪಾವತಿ ಮಾಡಬೇಕಿದ್ರೆ ಈ ರೀತಿ ಬರುತ್ತೆ. ಸೊ ಆವಾಗ ನಾನಿಲ್ಲಿ ಪಾವತಿ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿ ನಾನು ಪಾವತಿ ಮಾಡಲಿಕ್ಕೆ ಇರ್ತದೆ. ಓಕೆ, ಯಾರಿಗೆಲ್ಲ ಈಗ ಆಲ್ರೆಡಿ ನೀವು ತೌಸಂಡ್ ರುಪೀಸ್ ಪೇಮೆಂಟ್ ಮಾಡಲಿಲ್ಲ ಅಂತೇಳಿದರೆ ಇಲ್ಲಿ ಈ ಆಯ್ಕೆ, ಇಲ್ಲಿ ಕೆಳಗಡೆ ಏನಿದೆ ಈ ಕೆಳಗಡೆ ಈ ಆಯ್ಕೆಯನ್ನು ನೀವು ಒತ್ತಬೇಕು. ಒತ್ತಿ ನೀವು ಪಾವತಿ ಮಾಡಬೇಕು. ಇಲ್ಲಿ ಪೇ ಅನ್ನುವಂಥ ಜಾಗದಲ್ಲಿ ನೀವು ಒತ್ತಿದರೆ ಮತ್ತೆ ಗೂಗಲ್ ಪೇ ಓಪನ್ ಆಗುತ್ತೆ. ಆ ಮೂಲಕ ನೀವು ಅಲ್ಲಿ ಪಾಸ್ವರ್ಡ್ ಹಾಕಿ ಪಾವತಿಯನ್ನು ಮಾಡ್ಬೋದು. ಇದು ಈ ಒಂದು ಪದ್ಧತಿಗೆ ಅಥವಾ ನೀವು ಆನ್ಲೈನ್ ಮೂಲಕ ಸೇವಿಂಗ್ಸ್ ಮಾಡಲಿಕ್ಕೆ ಒಂದು ಆ್ಯಪ್ ಮೂಲಕ ಯಾವ ರೀತಿ ಎಂಟ್ರಿ ಮಾಡೋದು ಅನ್ನೋದನ್ನು ತೋರಿಸಿಕೊಟ್ಟಿದ್ದೇನೆ. ಇಲ್ಲಿ ನೀವು ನಿಮ್ಮ I D, password ಅದೆಲ್ಲ ಕಾಣುತ್ತೆ. ಸೊ ನಿಮ್ಮ ಹೋಮ್ ಪೇಜ್ ಇಲ್ಲಿದೆ, ಈ ಹೋಮ್ ಪೇಜ್ ಇಲ್ಲಿದೆ. ಈ ಹೋಮ್ ಪೇಜಿಗೆ ಕ್ಲಿಕ್ ಮಾಡಿದರೆ, ಈ ಹೋಮ್ ಪೇಜಿಗೆ ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮ ಕಾರ್ಡ್ ನಂಬರ್ ಅದೆಲ್ಲ ಕಾಣುತ್ತೆ. ಇಲ್ಲಿ ನಿಮಗೆ ಎಷ್ಟು ಕಾರ್ಡ್ ಎಷ್ಟು ಬೇಕಾದರೂ ನೀವು ಇಲ್ಲೇ ಕ್ಲಿಕ್ ಮಾಡಿ, ಪ್ಲಸ್ ಅನ್ನೋದು ಬಟನ್ ಕ್ಲಿಕ್ ಮಾಡಿ ನೀವು ಎಷ್ಟು ಕಾರ್ಡ್ ಎಷ್ಟು ಬೇಕಾದರೂ ಮಾಡ್ಕೊಳ್ಬೋದು, ಆಯಿತಾ?